ನನ್ನ ಹೆಸರು ವಿಜಯ ಲಮಾಣಿ ಅಂತ. ನಾನು ಗದಗ ಶಹರ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೀನಿ. ಇವತ್ತು ನನ್ನ ಕರ್ತವ್ಯ ಏನು ಅಂದರೆ ಹಳೆ ಬಸ್ ಸ್ಟ್ಯಾಂಡ್ ಫಿಕ್ಸ್ ಪಾಯಿಂಟ್ ಇತ್ತು. ಹಳೆ ಬಸ್ ಸ್ಟ್ಯಾಂಡ್ ಫಿಕ್ಸ್ ಪಾಯಿಂಟಲ್ಲಿ ಕರ್ತವ್ಯ ಏನಂತ ನಿರ್ವಹಿಸೋದು ಅಂತಂದರೆ, ಬೆಲೆ ಬಾಳುವ ವಸ್ತುಗಳನ್ನು ಜೋಪಾನಾಗಿ ಇದನ್ನು ಇಟ್ಕೊಂಡು ಹತ್ತಿ, ಮತ್ತು ವೃದ್ಧಪ್ಪ ಇದ್ದವರಿಗೆ ಬಸ್ ಆಗ್ಲಾರ ಹತ್ತಕ್ಕೆ ಆಗ್ಲಾರ್ದಂಥ ಪರಿಸ್ಥಿತಿಯಲ್ಲಿ ಅವರಿಗೆ ನಾವು ಹೋಗಿ ಸ್ವಲ್ಪ ಹತ್ತುವಂಥ ಹೆಲ್ಪ್. ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಾಗ ನಾವು ಅವ್ರನ್ನ ಮೇಲಾಧಿಕಾರಿಗಳಿಗೆ, ಸರ ಇಂಥವರು ಅನುಮಾನಾಸ್ಪದ ವ್ಯಕ್ತಿಗಳು ಬಸ್ ಸ್ಟ್ಯಾಂಡಲ್ಲಿ ಇದ್ದಾರ, ಅವರಿಗೆ ಇಲ್ಲಿ ಇದ್ದಾರ ಸರ ಅಂತ ಹೇಳಿ ಮೇಲಾಧಿಕಾರಿಗಳಿಗೆ ತಿಳಿಸ್ತೀವಿ. ಮತ್ತು ಇಲ್ಲಿ ಏನಾದರೂ ಪಿಕ್ ಪಾಕೆಟ್ ಕಳ್ಳತನ ಆಗಿದೆ, ನಮ್ಮ ವಸ್ತುಗಳು ಕಳ್ಳತನ ಆಗಿದಾವ ಅಂತ ಏನಾದರೂ ಕೇಳಿದಾಗ ನಾವು ಕ್ಯಾಮ್ರಾನ ಚೆಕ್ ಮಾಡಿಸ್ತೀವಿ. ನಮ್ಮ ಕ್ರೈಮ್ ಸ್ಟಾಫ್ನವ್ರು ಕರೆಸಿ ಕ್ಯಾಮ್ರಾ ಚೆಕ್ ಮಾಡಿಸಿ ಮತ್ತು ಮೇಲಾಧಿಕಾರಿಗಳಿಗೆ ತಿಳಿಸಿ ಮತ್ತು ಅವರಿಗೆ ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಆಗಿನ ಟೈಮಲ್ಲಿ ಅವರಿಗೆ ಸಹಾಯ ಮಾಡಿ ಅವರಿಗೆ ಸೊಲ್ಯೂಷನ್ ಹೇಳಿಬಿಟ್ಟು ಅವರಿಗೆ ಬಸ್ ಹತ್ತಿಸಿ ಕಳಿಸ್ತೀವಿ. ಎಲ್ಲಿ ಹೊಂಟ್ರಿ ಬೇ? ಹಾಂ, ಡೋಣಿ.
ಡೋಣಿ ರೀ.
ಮತ್ತು ಇಲ್ಲಿ ಎಲ್ಲ ಕೂತ್ಕೊಂಡ್ರ ಬಸ್ ಹಿಂಗೆ ಬಂದ್ಬಿಟ್ರೆ ಮೈ ಮೇಲೆ ಏನು ಮಾಡ್ತೀರ ಅವಾಗ? ಸರದ್ ಕೂತ್ಕೋಬೇಕಲ್ಲ, ಇಷ್ಟಕ್ಕೊಂದು ಚೇರ್ ಅದಾವು, ಎಲ್ಲ ಕುತ್ಕೋಬೇಕು. ಈ ಥರ ಕರ್ತವ್ಯ ನಾವು ಪ್ರತಿದಿನ ಪ್ರತಿಯೊಬ್ಬರು ಯಾರೇ ಸಿಬ್ಬಂದಿ ಇದ್ದರೂ ಈ ಥರ ನಿರಂತರವಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತೇವೆ.